ಆತ ಬಿಬಿಎಂಪಿ ಕಂದಾಯ ಅಧಿಕಾರಿ. ಲಕ್ಷ ಲೆಕ್ಕದಲ್ಲಿ ಸಂಬಳ ಪಡಿತಿದ್ದ ಆತ ಕೋಟಿ ಲೆಕ್ಕದಲ್ಲೇ ಲೂಟಿ ಮಾಡಿದ್ದ. ಹಿಂದೊಮ್ಮೆ ಜೈಲು ಸೇರಿದ್ದ ಅದೇ ಅಧಿಕಾರಿ ಮನೆ ಮೇಲೆ ಇವತ್ತು ಲೋಕಾಯುಕ್ತ ದಾಳಿಯಾಗಿತ್ತು. ಮನೆಯಲ್ಲಿದ್ದ ಐಟಂಗಳನ್ನ ನೋಡಿ ಅಧಿಕಾರಿಗಳೇ ತಬ್ಬಿಬ್ಬಾಗಿದ್ರು.
ಸುಖ ನಿದ್ದೆಯಲ್ಲಿ ಇರುವಾಗಲೇ ಶಾಕ್ ಕೊಟ್ಟಿದ್ರು. ಹಾಸಿಗೆಯಿಂದ ಎದ್ದು ಕಣ್ಣುಜ್ಜಿಕೊಳ್ಳುವಾಗಲೇ ಕಣ್ಮುಂದೆ ನಿಂತಿದ್ರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 100 ಲೋಕಾಯುಕ್ತ ಅಧಿಕಾರಿಗಳು ಪ್ರತ್ಯೇಕ ಟೀಮ್ ಮಾಡಿಕೊಂಡು 56 ಕಡೆ ದಾಳಿ ಮಾಡಿದ್ರು. 9 ಜಿಲ್ಲೆ, 100 ಅಧಿಕಾರಿಗಳು, 56 ಕಡೆ ದಾಳಿ. 11 ಭ್ರಷ್ಟರಿಗೆ ಬಿಸಿ ಮುಟ್ಟಿಸಿದ ಲೋಕಾಯುಕ್ತ. ಆದಾಯಕ್ಕಿಂತಲೂ ಹೆಚ್ಚಿನ ಆದಾಯ ಗಳಿಕೆಯಾಗಿದೆ. ಲಕ್ಷ ಲೆಕ್ಕದಲ್ಲಿ ಸಂಬಳ ಬರ್ತಿದ್ರೆ ಕೋಟಿ ಕೋಟಿ ಮೌಲ್ಯದಲ್ಲಿ ಆಸ್ತಿ ಮಾಡಿದ್ದಾರೆ ಅಂತ ಕೆಲ ಅಧಿಕಾರಿಗಳ ಮೇಲೆ ಆರೋಪ ಬಂದಿತ್ತು. ಅದೇ ಭ್ರಷ್ಟರ ಲೀಸ್ಟ್ ಮಾಡಿಕೊಂಡಿದ್ದ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಬೆಳಗಾಗ್ತಿದ್ದಂತೆ ರಾಜ್ಯದ 9 ಜಿಲ್ಲೆಗಳ 56 ಕಡೆ ಏಕಕಾಲದಲ್ಲಿ ದಾಳಿ ಮಾಡಿದ್ರು. ಅಷ್ಟಕ್ಕೂ ಇಂದು ಬಲೆಗೆ ಬಿದ್ದವರ್ಯಾರು ಅಂತ ನೋಡಿದ್ರೆ, ಬಿಬಿಎಂಪಿ ಕಂದಾಯ ಅಧಿಕಾರಿ ಕೋಟಿ ಕೋಟಿ ಆಸ್ತಿ ಒಡೆಯ. ಕಲಬುರಗಿ ಮೂಲದ ಬಸವರಾಜ ಮಾಗಿ ಬೆಂಗಳೂರಿನ ಬಿಬಿಎಂಪಿ ಕಂದಾಯ ವಿಭಾಗದಲ್ಲಿ ಅಧಿಕಾರಿಯಾಗಿದ್ದಾರೆ. ಇದೇ ಅಧಿಕಾರಿಯೇ ಇವತ್ತಿನ ಭ್ರಷ್ಟರ ಲಿಸ್ಟ್ನಲ್ಲಿ ಮೊದಲಿಗರಾಗಿದ್ದಾರೆ. ಬಿಬಿಎಂಪಿ ಕಂದಾಯ ಅಧಿಕಾರಿ ಬಸವರಾಜ್ ತನ್ನ ತಾಯಿ ಹೆಸರಲ್ಲಿ ಕೋಟಿ ಕೋಟಿ ಬೆಲೆಯ ಜಮೀನು ಖರೀದಿಸಿದ್ದಾರೆ. 50 ಎಕರೆ ಆಸ್ತಿ ಖರೀದಿಸಿದ್ದಾರೆ. ಪಾಳ ಗ್ರಾಮದಲ್ಲಿ ಬಾಳೆ ತೋಟ, ಹಲವೆಡೆ ಜಮೀನು ಹೊಂದಿದ್ದು ಕಲಬುರಗಿಯಲ್ಲಿ ಕೋಟಿ ಕೋಟಿ ಮೌಲ್ಯದ 4 ಅಂತಸ್ತಿನ ಮನೆ ಕಟ್ಟಿಸಿದ್ದಾರೆ. ಇನ್ನು ಸಹೋದರಿ ಹೇಮಾ ಹೆಸರಿನಲ್ಲಿರುವ ಮನೆಯಲ್ಲಿ ಕ್ಯಾಸಿನೋ ಕಾಯಿನ್ಗಳ ರಾಶಿ ಪತ್ತೆಯಾಗಿದೆ. 10, 20, 30, 50, 100, 500, 1000 ಮುಖಬೆಲೆಯ ಕಾಯಿನ್ಸ್ ಪತ್ತೆಯಾಗಿವೆ. ಇವುಗಳ ಮೌಲ್ಯ 12.30 ಲಕ್ಷ ಎನ್ನಲಾಗಿದೆ. ಬಸವರಾಜ್ ಮನೆಯಲ್ಲಿ 5 ತಲವಾರ್, 1 ಲಕ್ಷ ಮೌಲ್ಯದ ಲೈಟರ್, 2 ಹುಲಿ ಉಗುರು ಕೂಡ ಪತ್ತೆಯಾಗಿವೆ. ಜೈಲಿಗೂ ಹೋಗಿ ಬಂದಿದ್ದ ಮಾಗಿ. ಬಿಬಿಎಂಪಿ ಕಂದಾಯ ಅಧಿಕಾರಿಯಾಗಿರೋ ಬಸವರಾಜ ಮಾಗಿ ಭ್ರಷ್ಟಾಚಾರ ಅಕ್ರಮದಲ್ಲಿ ಮಾಗಿದ ಕುಳವೇ ಆಗಿದ್ದಾರೆ. ಯಾಕಂದ್ರೆ ಈ ಹಿಂದೆ ನಕಲಿ ದಾಖಲೆ ಸೃಷ್ಟಿಸಿದ ಆರೋಪದಡಿ ಬಸವರಾಜು ಅಮಾನತು ಕೂಡ ಆಗಿದ್ರು. ಜೈಲಿಗೆ ಕೂಡ ಹೋಗಿ ಬಂದಿದ್ದಾರೆ. ಬೇಲ್ ಮೇಲೆ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಇಷ್ಟಾದ್ರೂ ಸರ್ಕಾರದ ಹಣವನ್ನ ಲೂಟಿ ಮಾಡೋದನ್ನ ಮಾತ್ರ ನಿಲ್ಲಿಸಿಲ್ಲ. ಕಗ್ಗಲಿಪುರ ಪಂಚಾಯಿತಿ ಕಾರ್ಯದರ್ಶಿಗೂ ಲೋಕಾಶಾಕ್.
ಇನ್ನು ಬೆಂಗಳೂರು ದಕ್ಷಿಣ ತಾಲೂಕಿನ ಕಗ್ಗಲಿಪುರ ಗ್ರಾಮ ಪಂಚಾಯಿತಿಯ ಗ್ರೇಡ್ 1 ಕಾರ್ಯದರ್ಶಿ ಎನ್ಎಂ ಜಗದೀಶ್ ಕೂಡ ಅಕ್ರಮ ಆಸ್ತಿ ಸಂಪಾದಿಸಿದ್ದಾರೆ ಅನ್ನೋ ಆರೋಪ ಇದೆ. ಹೀಗಾಗಿ ಜಗದೀಶ್ರ ಹಾಸನದ ನಿವಾಸ, ಬಗಲಗುಂಟೆಯಲ್ಲಿರುವ ಮನೆ ಮೇಲೂ ಲೋಕಾಯುಕ್ತ ದಾಳಿಯಾಗಿತ್ತು. ಬಗಲಗುಂಟೆ ನಿವಾಸದಲ್ಲಿನ ಆಸ್ತಿಪತ್ರ, ಚಿನ್ನಾಭರಣದ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಉಳಿದಂತೆ ಮಂಡ್ಯ, ಮೈಸೂರು, ದಾವಣಗೆರೆ, ಕೋಲಾರ, ರಾಮನಗರ, ತುಮಕೂರು ಸೇರಿದಂತೆ ರಾಜ್ಯದ 9 ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದರು. ದಾಳಿ ವೇಳೆ ಕೋಟಿ ಕೋಟಿ ಮೌಲ್ಯದ ಅಕ್ರಮ ಆಸ್ತಿ ಪತ್ತೆ ಹಚ್ಚಿದ್ದಾರೆ. Bureau report, TV9.